ಮಾವಿನ ಹಣ್ಣಿನ ಸೀಕರಣೆಗೆ ನಾನು ಒಂದು ಕೆ ಜಿಯಷ್ಟು ರಸ್ಪೂರಿ ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಇವಾಗ ಪಲ್ಪೆಲ್ಲ ತಕ್ಕೊತೀನಿ ಇದ್ರದ್ದು. ನೋಡಿ, ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ಈ ಪಲ್ಪ್ ಇರುತ್ತಲ್ಲ, ಈ ಥರ ಕಿವುಚಿರೆ ಬಂದ್ಬಿಡುತ್ತೆ ಎಲ್ಲ. ರಸ್ಪುರಿ ಹಣ್ಣಲ್ಲಿ ಚೆನ್ನಾಗಿರುತ್ತೆ ಸೀಕರಣೆ. ಅದು ನೀರಂಶ ಇರುತ್ತಲ್ಲ, ವಾಟರ್ ಕಂಟೆಂಟು ಜಾಸ್ತಿ. ಎಲ್ಲ ಹಣ್ಣನ್ನು ಈ ಥರದೇ ತಕ್ಕೋಬೇಕು. ನೋಡಿ, ಎಲ್ಲ ಪಲ್ಪು ತಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು two hundred M L condense milk ಹಾಕ್ಕೋಬೇಕು. ಇದು ಹೋಮ್ ಮೇಡ್ ಕಂಡೆನ್ಸ್ ಮಿಲ್ಕು. ಒಂದು ಐದು ಏಲಕ್ಕಿನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ಇದನ್ನ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಕ್ಬೇಕು, ತಣ್ಣಗಿರಬೇಕು. ಇದು ಚಪಾತಿ ಜೊತೆ ಚೆನ್ನಾಗಿರುತ್ತೆ ತುಂಬ ತಿನ್ನೋಕ್ಕೆ. ಮಾವಿನ ಹಣ್ಣಿನ ಸೀಕರಣೆ ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇದು ಚಪಾತಿ ಪೂರಿ ಜೊತೆ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಬಂದಿದೆ. ಇದು ಒಂದ್ಸತಿ ಟ್ರೈ ಮಾಡಿ ನೋಡಿ. ರಸ್ಪುರಿ ಮಾವಿನ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಬಿಟ್ಟರೆ ಬಾದಾಮಿ ಆ ಥರ ಮಾಡ್ಕೊಳ್ಳಿ. ರೆಸಿಪಿ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.